ಕನ್ನಡದ big reality show Bigg Boss season ಹನ್ನೊಂದಕ್ಕೆ ಹನ್ನೆರಡನೇ ಸ್ಪರ್ಧಿಯಾಗಿ ಗೋಲ್ಡ್ ಸುರೇಶ್ ಬಂದಿದ್ರು. ಬಿಗ್ ಬಾಸ್ ವೇದಿಕೆಗೆ ಸುಮಾರು ಎರಡೂವರೆ ಕೋಟಿ ಬಂಗಾರ ಧರಿಸಿಕೊಂಡು ಬಂದಿದ್ದ ಗೋಲ್ಡ್ ಸುರೇಶ್ ಅವರು ಅಚ್ಚರಿಯ ನಿರ್ಧಾರಕ್ಕೆ ಬಂದಿದ್ರು. ಆದರೆ ಹನ್ನೆರಡನೇ ಸ್ಪರ್ಧಿಯಾಗಿ ಬಿಗ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಗೋಲ್ಡ್ ಸುರೇಶ್ ಹನ್ನೆರಡನೇ ವಾರಕ್ಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಹೌದು, ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದ ಗೋಲ್ಡ್ ಸುರೇಶ್ ಇನ್ಮೇಲೆ ಮೈತುಂಬ ಬಂಗಾರ ಹಾಕಬಾರದು ಅಂತ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಗೋಲ್ಡ್ ಸುರೇಶ್ ಖಾಸಗಿ ವಾಹಿನಿ ಸಂದರ್ಶನದಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಗೋಲ್ಡ್ ಸುರೇಶ್ ಖಾಸಗಿ ವಾಹಿನಿ ಸಂದರ್ಶನದಲ್ಲಿ ಕೆಲವೊಂದು ವಿಚಾರದ ಬಗ್ಗೆ ಹೇಳಿಕೊಂಡಿದ್ದಾರೆ. ಮೈಮೇಲೆ ಗೋಲ್ಡ್ ಹಾಕಿಕೊಂಡೇ ಓಡಾಡ್ತಾ ಇದ್ದ ಸುರೇಶ್ ಅವರು ಈ ನಿರ್ಧಾರಕ್ಕೆ ಬಂದಿದ್ದು ಯಾಕೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ವಾಹಿನಿ ಜೊತೆ ಮಾತಾಡಿದ ಗೋಲ್ಡ್ ಸುರೇಶ್, ನಾನು ಬಿಗ್ ಬಾಸ್ ಮನೆಗೆ ಹೋಗುವಾಗ ಎಪ್ಪತ್ತೆಂಟು ಕೆಜಿ ತೂಕ ಇದ್ದೆ. ಆದರೆ ಈಗ ಅರವತ್ತು ಕೆಜಿ ಆಗಿದ್ದೇನೆ. ಗೋಲ್ಡ್ ಹಾಕಲು ಶಕ್ತಿ ಇಲ್ಲ. ಈಗ ಹೊರಗಡೆ ಬಂದಿದ್ದೀನಿ, ಇನ್ಮುಂದೆ ಶಕ್ತಿ ಬರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಸುದೀಪ್ ಹೇಳಿದರು, ಸೂರಿ ನೀವು ಗೋಲ್ಡ್ ಹಾಕಿಲ್ಲ ಅಂದರೆ ಎಷ್ಟು ಮುಗ್ಧವಾಗಿ ಕಾಣ್ತೀರಾ ಅಂತ ಹೇಳಿದರು. ಹೀಗಾಗಿ ನಾನು ಸುದೀಪ್ ಸರ್ ಮಾತನ್ನು ಕ್ಯಾರಿ ಮಾಡೋಣ ಅಂತ ಅಂದುಕೊಂಡಿದ್ದೀನಿ. ತುಂಬ ಜನ ಹೇಳಿದ್ದಾರೆ ಗೋಲ್ಡ್ ಹಾಕಿಲ್ಲ ಅಂದರೆ ಮುಗ್ಧವಾಗಿ ಕಾಣ್ತೀರಾ ಅಂತ. ಇನ್ನು ಮುಂದೆ ನಾನು ಜಾಸ್ತಿ ಗೋಲ್ಡ್ ಹಾಕಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.